ಇವತ್ತಿನ ಸಂಚಿಕೆಯಲ್ಲಿ ವಿಟಮಿನ್ ಇ ಬಗ್ಗೆ ನಾವು ಮಾತನಾಡ್ತಾ ಹೋಗೋಣ. ವಿಟಮಿನ್ ಇ ಯಾವುದಕ್ಕೆಲ್ಲ ಅವಶ್ಯಕತೆ ಇದೆ, ವಿಟಮಿನ್ ಇ ಇಂದ ನಮಗೇನೆಲ್ಲ ಲಾಭಗಳಿದೆ ಮತ್ತು ವಿಟಮಿನ್ ಇ ಕೊರತೆಯಿಂದ ನಾವೇನನ್ನ ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ ಅನ್ನೋದ್ರ ಬಗ್ಗೆ ಮಾತನಾಡ್ತಾ ಹೋಗೋಣ. ಹಾಗೆ ವಿಟಮಿನ್ ಇ ಇರ್ತಕ್ಕಂಥ ಆಹಾರಗಳನ್ನು ನಾವು ಯಾವುದ್ರಲ್ಲಿ ಇದೆ, ಅದನ್ನು ಹೇಗೆ ಸೇವನೆ ಮಾಡೋದು ಅನ್ನೋದ್ರ ಬಗ್ಗೆ ಕೂಡ ತಿಳ್ಕೊಳ್ತಾ ಹೋಗೋಣ. ಈ ವಿಟಮಿನ್ ಇ ಕೊರತೆಯಿಂದ ನಮಗೆ ಸಾಕಷ್ಟು ಸಮಸ್ಯೆಗಳು ಎದುರಾಗ್ತಾ ಹೋಗುತ್ತೆ. ಮುಖ್ಯವಾಗಿ ವಿಟಮಿನ್ ಇ ಉಪಯೋಗ ಅಂತ ಹೇಳಿದ್ರೆ ನಮ್ಮ ಚರ್ಮ ಮತ್ತು ಕೂದಲ ಆರೈಕೆಯನ್ನು ಹೆಚ್ಚಾಗಿ ನೋಡ್ಕೊಳ್ಳುತ್ತೆ. ಹೆಣ್ಣು ಮಕ್ಕಳಿಗೆ ಸೌಂದರ್ಯ ಅಂದ್ರೇ ಒಂದು ಚರ್ಮ ಹಾಗೂ ಕೂದಲು. ಈ ತಲೆಯ ಕೂದಲು ತುಂಬ ಕಪ್ಪಾಗಿ, ದಟ್ಟವಾಗಿ, ಉದ್ದಾಗಿ ಇತ್ತಂದ್ರೆ ಹೆಣ್ಣು ಮಕ್ಕಳಿಗೆ ಒಂದು ಸೌಂದರ್ಯ. ಮುಖದ ಚರ್ಮ ಕೂಡ ಕಾಂತಿಯುತವಾಗಿ, ಯಾವುದೇ ಮೊಡವೆಗಳಿಲ್ಲದೆ, ಯಾವುದೇ ಸುಕ್ಕುಗಳು ಬರದೆ, ಕಲೆಗಳಿಲ್ಲದೆ ಇದ್ದಾಗ ಮುಖದಲ್ಲೂ ಕೂಡ ಸೌಂದರ್ಯ ಹೆಚ್ಚಿಗೆಯನ್ನು ನೋಡ್ಬೋದು. ಸೊ ಈ ರೀತಿಯ ಒಂದು ಅಂದವಾದ ಒಂದು ದೇಹಚರ್ಯೆಯನ್ನು ಇಟ್ಕೊಳ್ಬೇಕಂತ ಹೇಳಿದ್ರೆ ವಿಟಮಿನ್ ಇ ತುಂಬ ಮುಖ್ಯವಾಗಿರುತ್ತೆ. ಜೊತೆಗೆ ಈ ವಿಟಮಿನ್ ಸಹಾಯದಿಂದ, ವಿಟಮಿನ್ ಇ ಸಹಾಯದಿಂದ ನಿಮ್ಮ ರಕ್ತ ಹೆಪ್ಪುಗಟ್ಟೋದನ್ನು ತಡೆಗಟ್ಟಬಹುದು. ಯಾರಿಗೆಲ್ಲ ಹೃದಯ ರಕ್ತನಾಳಗಳ ಬ್ಲಾಕೇಜ್ಗಳಾಗ್ತಾ ಇದೆ ಅಂತ ಹೇಳ್ತಾರೆ, ಅಥವಾ ಕಣ್ಣಿನ ದೃಷ್ಟಿ ನರಗಳಲ್ಲಿ ಬ್ಲಾಕೇಜ್ ಇರ್ಬೋದು, ಅಥವಾ ಮೆದುಳಿನ ರಕ್ತನಾಳಗಳಲ್ಲಿ ಬ್ಲಾಕೇಜ್ ಇರ್ಬೋದು, ಯಾವುದೇ ಬ್ಲಾಕೇಜ್ಗಳು ಆಗದೆ ಇರೋ ಹಾಗೆ ತಡೆಗಟ್ಟುವಂಥ ಕೆಲಸ ವಿಟಮಿನ್ ಇ ಮಾಡುತ್ತೆ. ಒಂದು ವೇಳೆ ಯಾರಿಗಾದ್ರೂ ಬ್ಲಾಕೇಜ್ಗಳಿದ್ರೆ ಈ ವಿಟಮಿನ್ ಇ ಅನ್ನ ಉಪಯೋಗ ಮಾಡಿದ್ರೆ ಬ್ಲಾಕೇಜ್ಗಳನ್ನು ನಿವಾರಣೆ ಮಾಡ್ಕೊಳ್ಬಹುದು. ಜೊತೆಗೆ ರಕ್ತದಲ್ಲಿರ್ತಕ್ಕಂಥ ಕೊಬ್ಬಿನ ಅಂಶವನ್ನು ನಿವಾರಣೆ ಮಾಡ್ಕೊಳ್ತಾ ರಕ್ತ ಸಂಚಾರವನ್ನು ಹೆಚ್ಚಳ ಮಾಡ್ಕೊಳ್ಳಿಕ್ಕೆ ಇದು ಸಹಾಯವನ್ನು ಮಾಡುತ್ತೆ. ಅದೇ ರೀತಿಯಾಗಿ ನಮ್ಮ ದೇಹದ ಪ್ರತಿಯೊಂದು ಅಂಗಾಂಗಗಳು ತನ್ನ ಕಾರ್ಯವನ್ನು ನಿರ್ವಹಿಸಬೇಕು, ಶಕ್ತಿಯಾಗಿ ಇರಬೇಕು ಅಂತ ಹೇಳಿದ್ರೆ ಅದಕ್ಕೆ ಜೀವಕೋಶಗಳು ಸಹಾಯ ತುಂಬ ಅತಿ ಮುಖ್ಯವಾಗಿರುತ್ತೆ. ಈ ಜೀವಕೋಶಗಳಿಗೆ ಶಕ್ತಿ ಬೇಕು ಅಂತ ಹೇಳಿದ್ರೆ ನಮ್ಮ ಜೀವಸತ್ವಗಳು ಅಂಥದ್ರಿಂದ ಈ ವಿಟಮಿನ್ ಇ ಜೀವಸತ್ವ ನಮ್ಮ ಜೀವಕೋಶಗಳ ಸಂಖ್ಯೆಯನ್ನು ಮತ್ತು ಶಕ್ತಿಯನ್ನು ಹೆಚ್ಚಳ ಮಾಡ್ತಾ ಅದರ ಆರೈಕೆಯನ್ನು ಮಾಡೋದ್ರಿಂದ ನಮ್ಮ ಪ್ರತಿಯೊಂದು ಅಂಗಾಂಗಗಳನ್ನು ಪೋಷಣೆ ಮಾಡಲಿಕ್ಕೆ ಇದು ಸಹಾಯ ಮಾಡುತ್ತೆ. ಇಂಥ ಒಂದು ವಿಟಮಿನ್ ಇ ಅನ್ನು ನಾವು ಪ್ರತಿನಿತ್ಯ ಸೇವಿಸ್ತಾ ಬಂದರೆ ಯಾವುದೇ ಚರ್ಮದ ಕಲೆಗಳಾಗಲಿ, ಮೊಡವೆಗಳಾಗಲಿ, ಗುಳ್ಳೆಗಳಾಗಲಿ ಅಥವಾ ಸುಕ್ಕುಗಟ್ಟೋದಾಗಲಿ, ವಯಸ್ಸಾಗಿದೆ ಅನ್ನೋ ರೀತಿಯ ನಮ್ಮ ಚರ್ಮ ಕಾಣೋದಾಗ್ಲಿ ಇರೋದಿಲ್ಲ. ಚಿರ ಯೌವನವನ್ನು ಕಾಪಾಡ್ಕೊಳ್ಬೇಕಂತ ಹೇಳಿದ್ರೆ ಈ ವಿಟಮಿನ್ ಇ ಅನ್ನು ನಾವು ಪ್ರತಿನಿತ್ಯ ಮಿತವಾಗಿ ಸೇವನೆ ಮಾಡ್ತಾ ಹೋಗ್ಬೇಕಾಗತ್ತೆ. ಹಾಗಾದ್ರೆ ಈ ವಿಟಮಿನ್ ಇ ಸತ್ವ ಯಾವೆಲ್ಲ ಅಂಶಗಳಲ್ಲಿದೆ ಅಂತ ನೋಡ್ತಾ ಹೋಗೋಣ. ಆ ಅಂಶಗಳನ್ನ ನೀವು ನೋಟ್ ಮಾಡ್ಕೊಳ್ಳಿ. ಅಂಥ ಆಹಾರ ಪದ್ಧತಿಯನ್ನ ನೀವು ಪ್ರತಿನಿತ್ಯ ಅಳವಡಿಸ್ಕೊಳ್ತಾ ಬಂದ್ರೆ ಸಾಕಷ್ಟು ಲಾಭವನ್ನ ನೀವು ಕಾಣ್ತಾ ಹೋಗ್ತೀರಾ. ವಿಟಮಿನ್ ಇ ಆಹಾರಗಳು ಸೂರ್ಯಕಾಂತಿ ಬೀಜ, ಬಾದಾಮಿ, ಕಡಲೆಕಾಯಿ, ಕುಂಬಳಕಾಯಿ, ಗೋಡಂಬಿ ಬೀಜ, ಸೊಪ್ಪುಗಳು, ಹಸಿರು ಸೊಪ್ಪುಗಳು, ಬ್ರಕೋಲಿ, ಶತಾವರಿ, ಬೂದುಕುಂಬಳಕಾಯಿ, ಅವಕಾಡ, ಸಪೋಟ, ಹಾಗೆ ಕಿವಿ ಫ್ರೂಟ್ಸ್ ಮತ್ತು ಮಾವಿನ ಹಣ್ಣುಗಳು, ಹಾಗೆ ಬೆರೀಸ್ಗಳು. ಯಾವುದೇ ಬೆರೀಸ್ಗಳನ್ನು ಹಣ್ಣುಗಳಲ್ಲಿ ಏನು ನಾವು ಬೆರೀಸ್ ಅಂತ ಹೇಳ್ತೀವಿ, ಬ್ಲೂಬೆರಿ ಇರ್ಬೋದು, ಬ್ಲ್ಯಾಕ್ ಬೆರಿ ಇರ್ಬೋದು, ಈ ರೀತಿಯ ಬೆರೀಸ್ ಹಣ್ಣುಗಳನ್ನು ನೀವು ಪ್ರತಿನಿತ್ಯ ಬಳಸೋದ್ರಿಂದ ನಿಮಗೆ ವಿಟಮಿನ್ ಇ ಹೇರಳವಾಗಿ ಸಿಗುತ್ತೆ. ಇದ್ರ ಜೊತೆಗೆ ಮಿಕ್ಕಂಥ ಎಲ್ಲ ಪೌಷ್ಟಿಕಾಂಶಗಳುಳ್ಳ ಆ ವಿಟಮಿನ್ಗಳ ಇರ್ತಕ್ಕಂಥ ಆಹಾರಗಳನ್ನು ಸೇವನೆ ಮಾಡುವಂಥದ್ದು, ಉತ್ತಮ ಆಹಾರ ಪದ್ಧತಿಯನ್ನು ಅನುಸರಿಸ್ತಕ್ಕಂಥದ್ದು, ನೀರಿನ ಅಂಶವನ್ನು ದೇಹಕ್ಕೆ ಪೂರೈಕೆ ಮಾಡುವಂಥದ್ದು, ದೇಹ ಶುದ್ಧೀಕರಣ ಮಾಡುವಂಥದ್ದು, ಜೊತೆಗೆ ಯಾವುದು ದೇಹಕ್ಕೆ ಸಲ್ಲದ ಆಹಾರಗಳಿದೆಯೋ ಅಂಥದ್ದನ್ನು ನಿಲ್ಲಿಸ್ತಕ್ಕಂಥದ್ದು. ಕಾಫಿ, ಟೀ ವಿಚಾರಗಳಿರ್ಬೋದು, ಜಂಕ್ ಫುಡ್ಸ್ಗಳಿರ್ಬೋದು, ನಾನ್ ವೆಜ್ಗಳ ಬಳಕೆ ಅಥವಾ ಆಯಿಲಿ ಫುಡ್ಗಳಿರ್ಬೋದು, ಈ ರೀತಿಯ ಕೆಟ್ಟ ಆಹಾರಗಳನ್ನು ತ್ಯಜಿಸಿ ನೀವು ಒಳ್ಳೆಯ ಆಹಾರ ಪದ್ಧತಿಗೆ ಬಂದರೆ ಖಂಡಿತವಾಗ್ಲೂ ಲಾಭವನ್ನು ನೀವು ನೋಡ್ಬೋದು. ಇನ್ನು ಹೆಚ್ಚಿನ ಮಾಹಿತಿಗಳನ್ನು ಇದೇ ರೀತಿ ತಿಳಿತಾ ಹೋಗೋಣ. ಅಲ್ಲಿವರೆಗೂ ನಮಸ್ಕಾರ.